ಅಣ್ಣ ಅಣ್ಣ ನಿಮ್ಮ ಬಾಸ್ಗೆ ಈಗ ಕರ್ನಾಟಕ ರತ್ನ ಅವಾರ್ಡ್ ಕೊಟ್ಟಾಯ್ತು, ಎಷ್ಟು ಖುಷಿ ಈಗ ನಿಮ್ಗೆ ಸಂಭ್ರಮ?
ಹ್ಮ್ ಹೌದು. ನಮ್ ಒಂದ್ ಒಂದ್ ಕಡೆ ನಮ್ಮ ಸಾರ್ ಅವರು ಫಸ್ಟ್ ನಾ ಹೇಳದೆ ಸಾರು, ನೆಕ್ಸ್ಟ್ ನಾ ಅಕಸ್ಮಾತ್ ಯಾರನ್ನ ಕರಿಯೋಂಗಿತ್ತು ಅಂದ್ರೆ ಬಾಸ್ ಅಂತ ಕರೆದ್ರೆ ವಿಷ್ಣು ಸರ್ ನಾ ಕರಿತಾ ಇದ್ದೆ.
ಹಾ ಓಕೆ.
ಅಂದ್ರೆ ನಾವು ಆಗಿನ ಕಾಲದವರು ಅಲ್ವಾ, ನಾವು ಆಗ್ಲೇ ವಿಷ್ಣು ವಿಷ್ಣು ಸರ್ನ ಬಾಸ್ ಅಂತ ಕರಿತಾ ಇದ್ದು ಅಲ್ವಾ.
ಹ್ಮ್ ಅಂದ್ರೆ ಬಾಸ್ ಅನ್ನೋ ಪದ ನಿಮಗೆ ತುಂಬಾ ಹಳೇದಾಗರೆ.
ಅಲ್ಲ, ತುಂಬಾ ಹಳೇದು ಅಂತಂದ್ರೆ ಏನ್ ಗೊತ್ತಾ, ಈಗ ಒಬ್ಬೊಬ್ರಿಗೆ ಒಂದೊಂದ್ ಏನೋ ಏನೋ ಏಮ್ ಇರುತ್ತೆ.
ಹಾ
ಈಗ ಈಗ ಬೇರೆ ಇವಾಗ ಇವಾಗ ಹುಟ್ಟಿರೋ ಹುಡುಗರೆಲ್ಲ ಅವ್ರಿಗೆ ಬಾಸು ಇವ್ರಿಗೆ ಬಾಸು ಅಂತ ಹೇಳ್ತಾರೆ.
ಹಾ
ಬಟ್ ನಮ್ದು ಹಂಗಲ್ಲ, ನಮ್ಗೆ ಇಷ್ಟವಾದ ವ್ಯಕ್ತಿ ಅವರು, ತುಂಬಾ ಪ್ರೀತಿ ಪಾತ್ರವಾದ ವ್ಯಕ್ತಿ ಆಯ್ತಾ.
ಎಸ್ ಅಣ್ಣ, ಎಸ್ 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 ಹಾ ಹಾ
ಲೋಕಾರೂಢಿಯಾಗಿ ಹೇಳ್ಬೇಕಾದ್ರೆ ನಮ್ ಸಾರು ನಮ್ ಬಾಸು ಅಂತ ಹೇಳ್ತೀವಿ.
ಹಾ
ಹಂಗೆ ತುಂಬಾ ಖುಷಿ, ತುಂಬಾ ತುಂಬಾ ಖುಷಿ ಆಗಿದೆ.
ಹೌದೌದು ಹೌದು ಹೌದು.
ಇದು ಯಾವಾಗ್ಲೂ ಆಗ್ಬೇಕಾಗಿತ್ತು, ತುಂಬಾ ಲೇಟ್ ಆಯ್ತಲ್ಲ ಅಂತ ಒಂದು ಒಂದ್ ಕಡೆ ಬೇಸರನೂ ಇದೆ, ಬಂತಲ್ಲ ಅಂತ ಖುಷಿನೂ ಇದೆ.
ಬಟ್ ರೀಸೆಂಟ್ ಆಗಿ ಅಣ್ಣ ನಿಮ್ದೊಂದು ಇಂಟರ್ವ್ಯೂ ನೋಡಿದೆ ರ್ಯಾಪಿಡ್ ರಶ್ಮಿ ಇದರಲ್ಲಿ, ಅಲ್ಲಿ ನಿಮ್ಮ ಇಂಟರ್ವ್ಯೂ ಮ್ಯಾಕ್ಸಿಮಮ್ ನೀವು ಅಂದ್ರೆ ನಿಮ್ ಜೊತೆ ಟ್ರಾವೆಲ್ ಮಾಡಿದವ್ರನ್ನ ಎಲ್ರನ್ನೂ ಹೊಗಳಿದ್ರಿ ನೀವು, ಜೊತೆಗೆ ವಿಷ್ಣು ಸರ್ ಬಗ್ಗೆ ಚೆನ್ನಾಗಿ ಮಾತಾಡಿದ್ರಿ ರೀಸೆಂಟ್ ಆಗಿ.
ಹೌದು, ಖಂಡಿತ ಹೌದು, ಖಂಡಿತ ಹೌದು. ನಾನು ವಿಷ್ಣು ಸರ್ ಬಗ್ಗೆ ಮಾತಾಡಿದೀನಿ.
ಹ್ಮ್
ರಾಜ್ಕುಮಾರ್ ರಾಜ್ಕುಮಾರ್ ಅವರು ಕಂಪನಿಗೆ ಪರ್ಮನೆಂಟ್ ಪಿ ಆರ್ ಒ ಇದ್ದಾಗ ರಾಜ್ಕುಮಾರ್ ಕಂಪನಿಗೆ ಪಿ ಆರ್ ಒ ಕೆಲಸ ಮಾಡ್ಬೇಕು ನಮ್ಮ ಆಸೆ ಇತ್ತು.
ಹ್ಮ್ ಹ್ಮ್
ಆ ಆಸೆನ ಈಡೇರಿಸಿದವರು ನಮ್ಮ ದೊರೆ ಭಗವಾನ್ ಅಂತಾನೂ ಹೇಳಿದೀನಿ ಅಲ್ವಾ.
ಎಸ್ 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 S S
ಬಟ್ ಏನಾಯ್ತು ಅಂತಂದ್ರೆ ಕೆರಿಯರ್ ಶುರು ಮಾಡಿದಾಗ ಸೆವೆಂಟಿ ಸಿಕ್ಸ್ ನಮ್ಮ ಅಂಕಲ್ ವಿಷ್ಣು ಸರ್ ಪಿಕ್ಚರ್ ಇಂದ ಶುರು ಮಾಡಿದ್ದು.
ಹಾ ಹಾ ನೋಡಿ ಎಂತ ಕೋಇನ್ಸಿಡೆನ್ಸ್ ಅಲ್ಲ, ಸೂಪರ್.
ಖಂಡಿತ ಹೌದು ಆಯ್ತಾ.
ಹಾ ಹಾ
ಅಲ್ಲಿಂದ ಶುರು ಆದ್ಮೇಲೆ ಅವ್ರ ಮದ್ವೆ ಆಯ್ತು, ಮದ್ವೆಗೆಲ್ಲ ಬಂದಿದ್ರು. ನಮ್ಮ ಹತ್ರ ಇವಾಗ್ಲೂ ಕೂಡ ಬ್ಲಾಕ್ ಅಂಡ್ ವೈಟ್ ಫೋಟೋ ಇದೆ.
ಹ್ಮ್
ವಿಷ್ಣುವರ್ಧನ್ ಅವರು, ಭಾರತಿ ಅವರು, ದ್ವಾರಕೀಶು, ಅಂಬುಜ, ಇವಿಷ್ಟು.
ಎಷ್ಟು ಎಷ್ಟು ವಿಚಿತ್ರ ಗೊತ್ತಣ್ಣ, ನೆಕ್ಸ್ಟ್ ಇಯರ್ಗೆ ನಿಮ್ಮ ರಾಘವೇಂದ್ರ ಚಿತ್ರವಾಣಿಗೆ ಐವತ್ತು ವರ್ಷ, ಈಗ ವಿಷ್ಣು ಸರ್ಗೆ ಕರ್ನಾಟಕ ರತ್ನ.
ಖಂಡಿತ ಹೌದು, ಹೌದು,
ನೋಡಿ ಅಂದ್ರೆ ಆಲ್ಮೋಸ್ಟ್ ನಿಮ್ ಸೆಲೆಬ್ರಿಟಿಗೆ ಇದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಮತ್ತೆ ಅಲ್ವಾ?
ಖಂಡಿತ. ಎಲ್ಲ ಸಂಬಂಧಗಳು ಹಂಗೆ ಕೂಡ್ಕೊಂಡ್ ಬರ್ತಾ ಇದೆ ನೋಡಿ ಅಲ್ವಾ.
ಅಲ್ವಣ್ಣ? ಜೊತೆಗಣ್ಣ ಲಾಸ್ಟ್ ಮಂತ್ ಒಂದಷ್ಟು ಅಂದ್ರೆ ಎಲ್ರಿಗೂ ಬೇಜಾರಾಗಿತ್ತು, ಅಂದ್ರೆ ನಿಮಗೆ ನಮ್ಗೆಲ್ಲರೂ ಸೇರಿ ಅಂದ್ರೆ ಈ ತರ ಸಮಾಧಿ ಇದಂಗ ಆಗಿತ್ತಂತ.
ಅದು ಮಾನಸಿಕವಾಗಿ ತುಂಬಾ ದುಃಖ ಆಯ್ತು.
ಬಟ್
ದುಃಖ ಆಗಿದೆ ಏನ್ ಗೊತ್ತಾ, ಹಾಗೆ ಬಿಟ್ಬಿಟ್ರೆ ಪರವಾಗಿಲ್ಲ, ಅದನ್ನೆಲ್ಲ ಧ್ವಂಸ ಮಾಡಿ ಅಲ್ವಾ.
ಹ್ಮ್ ಹ್ಮ್ ನಿಜ ಅಣ್ಣ. ಹ್ಮ್
ಬಾಲಕೃಷ್ಣ ಅವ್ರದ್ದು ಧ್ವಂಸ ಮಾಡಿ, ವಿಷ್ಣು ಸರ್ದು ಮಾಡಿದ್ದು, ಅದು ತುಂಬಾ ತುಂಬಾ ಅಕ್ಷಮ್ಯ ಅಪರಾಧ, ಅದು ತುಂಬಾ ಅಪರಾಧ ಅದು.
ಹ್ಮ್ ಹ್ಮ್ ಮೆಲ್ಲಗಣ ರೀಸೆಂಟ್ ಆಗಿ ಅದ್ರ ಅದ್ರ ಜೊತೆಗೆ ಅಣ್ಣ ಮತ್ತೆ ಅಂದ್ರೆ ಸರ್ಕಾರದ್ದು ಅದು ಅಂದ್ರೆ ಜಾಗನ ವಾಪಸ್ ತಗೋತೀವಿ ಅದು ಅದೊಂದು ಕೂಡ ಒಂದ್ ಕಡೆ ಹೋರಾಟ ನಡೀತಿದೆ. ಅದ್ರ ಜೊತೆಗೆ ವಿಷ್ಣು ಸರ್ಗೆ ಕರ್ನಾಟಕ ರತ್ನ ಬೇರೆ.
ಅದೇ ಏ ಏನಾಗತ್ತೆ ಗೊತ್ತಾ, ಒಂದ್ಸರಿ ಒಬ್ಬ ಮನುಷ್ಯನ್ಗೆ ಕಷ್ಟ ಬಂದ್ರೆ, not Vishnuvardhan sir ನಾ ಹೇಳ್ತಿಲ್ಲ, ಒಬ್ಬ ಯಾವುದೇ ವ್ಯಕ್ತಿ ಕಷ್ಟ ಬಂದ್ರೆ ಒಟ್ಟಿಗೆ ಕಷ್ಟ ಬರುತ್ತೆ, ಸುಖ ಬಂದ್ರೆ ಮೇಲ್ ಮೇಲ್ ಸುಖ ಬರುತ್ತೆ ಅಲ್ವಾ.
ಇದು ಅಣ್ಣ ಹಾ ಎಸ್ ಹಾ ಹಾ ನಿಜ ಅದೇ ಅದೇ ಯಾವ್ದೋ ಒಂದು ಫಿಲಮ್ ಅಲ್ಲಿ ಹೇಳ್ತಾರಲ್ಲ ಡೈಲಾಗ್, ಒಳ್ಳೆಯವ್ರಿಗೆ ದೇವ್ರ ಕಷ್ಟ ಕೊಡ್ತಾನೆ, ಕೊನೆ ಕೈ ಹಿಡ್ಬಿಡ್ತಾನೆ ಅಂತ
ಹೌದು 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 ಹೌದು.
ಅಲ್ಲಣ್ಣ.
ಹ್ಮ್
ಬಟ್ ನನಗೆ ಅಣ್ಣ ಪರ್ಸನಲಿ ಖುಷಿಯಾಗಿದ್ದು ಅಂದ್ರೆ ನೀವು ಮಾತಾಡ್ತಾ ಯಾರನ್ನೂ ಹೊಗಳೋದಕ್ಕೆ ಮಾತಾಡಿಲ್ಲ, ಬಟ್ ಅವತ್ತು ಆ ಇಂಟರ್ವ್ಯೂ ನೋಡಿದಾಗ ಈ ಬಾಸ್ ಅನ್ನೋದಕ್ಕೆ ಒಂದ್ ಬೇರೆ ತರದ್ದು ಮನ ಮನಸಾರೆ ಹೇಳ್ಕೊಟ್ಟಿದ್ರಿ.
ಅಲ್ಲ, ಯಾತಕ್ಕೆ ಅಂತಂದ್ರೆ ಯಾತಕ್ಕೆ ಹೇಳಿದೆ ಅಂತಂದ್ರೆ, ನಾನು ತುಂಬಾ ಹತ್ರದಿಂದ ನೋಡಿದೀನಿ ನಾನು.
ಹಾ. ಹ್ಮ್ ಹ್ಮ್ ಹ್ಮ್.
ನಮ್ಮ ಅಂಕಲ್ ಅವ್ರ ಸೀನಿಯರ್ ಬಿಡಿ, ನಾನ್ ಬಂದಿದ್ದು ಎಂಬತ್ತೇಳನೇ ಇಸ್ವಿನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ವಿಷ್ಣು ಸರ್ನ ತುಂಬಾ ಹತ್ರದಿಂದ ನೋಡಿದಾಗ ಒಂದು ಸಿಂಗಲ್ ಡೇ ತಿರ್ಗಾ ವಾಪಸ್ ರಿಪೀಟ್ ಅದೇ ಮಾಡ್ತೀನಿ.
ಹಾ.
ನಾನು ಇಂಟರ್ವ್ಯೂ ಹೇಳಿದ್ರೆ ಇವತ್ತಿಗೂ ಹೇಳ್ತೀನಿ, ನನಗೆ ಇವತ್ತಿಗೂ ಕೂಡ ಅವ್ರು ಏಕವಚನದಲ್ಲಿ ಕರೆದಿಲ್ಲ.
ಹೌದಣ್ಣ, ಹೌದು.
ನಾನು ಎಷ್ಟೋ ವರ್ಷ ಚಿಕ್ಕವನು ಅವ್ರ ಮುಂದೆ, ಅವ್ರ ಮುಂದೆ ತುಂಬಾ ಚಿಕ್ಕವನು.
ಹಾ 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 ಹಾ. ಓಕೆ.
ಆದ್ರೂ ಕೂಡ ನಂಗೇನೋ ಫೋನ್ ಮಾಡ್ಬೇಕಾ, ಎಲ್ಲಿದ್ರಿ, ಮಾತಾಡಬಹುದಾ ಅಂತ ಹೇಳೋರು ಅಲ್ವಾ?
ಹಾ ಹಾ ಹಾ.
ಯಾರಿಗ್ ಬರ್ತದೆ ಸಂಸ್ಕಾರ ಅದು?
ಅಣ್ಣ ಅಣ್ಣ ಒಂದು ಒಂದು ತುಂಬಾ ಸ್ಟ್ರಾಂಗ್ ನೆನಪನ್ನು ಹೇಳೋದಾದ್ರಣ್ಣ, ಅಂದ್ರೆ ತುಂಬಾ ನೆನಪುಗಳಿರ್ತವೆ, ಬಟ್ ಒಂದು ಇದು ಮರೆಯಕ್ಕಾಗಲ್ಲ ವಿಷ್ಣು ಸರ್ ಜೊತೆಗೆ ಅಂತ ಒಂದು ಏನಾದ್ರು ಒಂದು ಹಂಚ್ಕೋದಣ್ಣ ಒಂದ್ ನಿಮಿಷದ ಏನಾದ್ರು ವಿಷಯ.
ಓ, ತುಂಬಾ ವಿಷಯಗಳಿದೆ.
ಹಾ.
ಈಗ ಆಪ್ತ ರಕ್ಷಕನ ಯಾವ್ದೋ ಒಂದು ಶೂಟಿಂಗ್ ಆಗ್ತ
ಆಪ್ತ ಆಪ್ತ ಮಿತ್ರ, ಆಪ್ತ ಆಪ್ತ ರಕ್ಷಕ. ಹಾ
ಹಾ ಆಗ್ತಿರ್ಬೇಕಾದ್ರೆ ಅಲ್ಲಿ ಇದ್ರಲ್ಲಿ ನಮ್ಮ ಬಿಡದಿ ಹತ್ರಕ್ಕೆ ಅಲ್ಲಿ ಎಲ್ಲ ಪ್ರೆಸ್ದವ್ರಿಗೆಲ್ಲ ಕರ್ಕೊಂಡು ಹೋಗಿದ್ವಿ.
ಹ್ಮ್
ಅವ್ರಿಗೇನೋ ಸ್ನಾಕ್ಸ್ ಏನೋ ಸರಿಯಾಗಿರ್ಲಿಲ್ಲ, ರಾಮನಗರದಿಂದ ಊಟ ತರಿಸಿ ಸಂಜೆ ತಿಂಡಿ ತರಿಸಿದ್ರು.
ಹ್ಮ್ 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 ಹ್ಮ್.
ಅದು ಲಾಸ್ಟ್ ಡೇ ಶೂಟಿಂಗ್ ಏನೋ ಇತ್ತು ಆಯ್ತಾ.
ಓಕೆ.
ಆ ಟೈಮಲ್ಲಿ ಆ ಸ್ನಾಕ್ಸ್ ಅಲ್ಲಿ ಏನೋ ಕೆಲವು ಹುಳಗಳೆಲ್ಲ ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಅವ್ರಿಗೆ ರಿಪೋರ್ಟ್ ಹೋಗಿದೆ.
ಹ್ಮ್.
ಯಾರೋ ನಮ್ಮ ಪ್ರೆಸ್ನವರೇ ರಿಪೋರ್ಟ್ ಮಾಡಿದ್ದಾರೆ.
ಓಕೆ. ಓಕೆ.
ಮಾಡಿದಾಗ ರಾತ್ರಿ ನನಗೆ ಫೋನ್ ಮಾಡಿದ್ರು, ಸಂಜೆ ತಿಂಡಿದೇನೋ ವ್ಯತ್ಯಾಸ ಆಯ್ತಾ ಅಂತಂದ್ರು.
ಹ್ಮ್. ಓಕೆ.
ಸರ್ ಯಾಕೆ ಅಂತಂದೆ.
ಹಾ.
ಅದೇ ತಿಂಡಿ ಚೆನ್ನಾಗಿತ್ತೋ ಇಲ್ವೋ ಅಂತಂದ್ರು.
ಓಕೆ. ಹಾ
ಇಲ್ಲ ಸರ್, ಕೇಕು ಪಫು ಕೊಟ್ರು, ಸುಮಾರಾಗಿತ್ತು, ಎಲ್ಲ ಒಂಥರ ಡಲ್ಲಾಗಿ ಹೋಯ್ತು, ಹಳಸೋಗಿತ್ತು ಅಂತೆಲ್ಲ ಅಂದ್ವಿ.
ಹಾ. ಹ್ಮ್ ಹ್ಮ್ ಹ್ಮ್.
ನಾಳೆ ಬೆಳಗ್ಗೆ ಮನೆಗೆ ಬರ್ತೀರಾ ಅಂತಂದ್ರು.
ಓಕೆ.
ಬರ್ತೀನಿ ಸರ್ ಅಂತ ಹೇಳಿ ಒಂಬತ್ತು ಒಂಬತ್ತುವರೆಗೆ ಮನೆಗೆ ಹೋದೆ ನಾನು.
ಓಕೆ.
ಅಷ್ಟು ಜನ ಜರ್ನಲಿಸ್ಟ್ ನ ಊಟ ಕರಿಬೇಕು ನಮ್ಮ ಮನೆಗೆ, ಇಮ್ಮಿಡಿಯೇಟ್ ವ್ಯವಸ್ಥೆ ಮಾಡಿ ಅಂದ್ರು.
ಓಕೆ. ಹಾ ಹಾ.
ಅಂದ್ರೆ ಅಲ್ಲಾಗಿದ್ದ ಅವಮರ್ಯಾದೆ ಆಯ್ತಲ್ಲ, ಅದು ವಿಷ್ಣುವರ್ಧನ್ ಸರ್ ಆಕ್ಟ್ ಮಾಡ್ತಾ ಇದ್ದು, ಪ್ರೊಡ್ಯೂಸರ್ ಬಂದು ಕೃಷ್ಣಕುಮಾರ್ ಅಂತ, ಕೆ ಕೆ ಅಂತ ಹೇಳಿ ಆಯ್ತಾ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವರಷ್ಟು ಕೇರ್ ತಗೊಂಡು ನಮ್ಮ ಸೆಟ್ಟಲ್ಲಿ ಆತರ ಆಯ್ತು, ಆಗ್ಬಾರ್ದಾಗಿತ್ತು, ಅದನ್ನ ಸರಿ ಮಾಡ್ಕೊಬೇಕು ಅನ್ನೋ ಉದ್ದೇಶ ಅಷ್ಟೇ ಅವ್ರದ್ದು ಅಲ್ವಾ.
ಹ್ಮ್ ಹ್ಮ್. ನಿಜ ಅಣ್ಣ. ಇದು ಅಣ್ಣ, ಇದ್ರ ಜೊತೆಗೆ ಅಣ್ಣ, ನಿಮ್ದು ಮೊದಲನೇ ಜನರೇಷನ್ ಸುಧೀಂದ್ರ ಸರ್ ಆಗ್ಲಿ, ನೀವ್ ನೀವಾಗ್ಲಿ, ನಿಮ್ಮ ಮಗ ಪವನ್ ಕೂಡ ಮೊನ್ನೆ ನಂಗೆಲ್ಲ ಸಿಕ್ಕಾಗ ಹೇಳ್ತಿದ್ದ, ವಿಷ್ಣು ಸರ್ ಶೂಟಿಂಗ್ ಅಲ್ಲೆಲ್ಲ ಹೋದಾಗ ಏನೋ ನೈಟ್ ನೈಟ್ ಜರ್ನಿಗೆ ಏನೋ ಯಾರಿಗೂ ಅವಕಾಶ ಕೊಡ್ತಿರ್ಲಿಲ್ಲ ಅಂತಲ್ಲ.
ಹ್ಮ್ ಹಾ ಹೌದು, ಖಂಡಿತವಾಗ್ಲೂ ಹೌದು, ಖಂಡಿತ ಸತ್ಯ ಅದು. ಅದು ಇವಾಗೆಲ್ಲ ತುಂಬಾ ವರ್ಷದಿಂದನೂ ಕೂಡ ಅವರು ನಾವೇನೋ ಅಕಸ್ಮಾತ್ ಸೆಟ್ಟಿಗೆ ಬಂದು ಇಳಿತು ಅಂತಂದ್ರೆ ಚಿಕ್ಕಮಂಗ್ಳೂರು, ಮಡಿಕೇರಿನೋ ಅಥವಾ ಮಡ್ರಾಸೋ ಈ ಕಡೆ ಇಳಿದಾಗ ಅವರು ರಾತ್ರಿ ಮಾಡ್ತಾ ಫಸ್ಟ್ ಕೆಲಸ ಮಾಡ್ತಾ ಇದ್ ಏನು ಅಂತಂದ್ರೆ ಆ ಕ್ಯಾಬ್ ಡ್ರೈವರು, ಬಸ್ ಡ್ರೈವರು ಅವತ್ತ ಕೀ ಇಸ್ಕೊಂಡ್ಬಿಡೋರು.
ಹ್ಮ್ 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 ಹ್ಮ್.
ಆಗೆಲ್ಲ ಮೆಟ್ರೋಡೋ ಟಿ ಟಿ ಎಲ್ಲ ಇತ್ತಲ್ವಾ, ಇಸ್ಕೊಂಡ್ಬಿಟ್ಟು ವಾಪಸ್ಸು ಬೆಳಗ್ಗೆ ಕೊಡೋರು.
ಹೌದೌದು ಹೌದು.
ಅಂದ್ರೆ ರಾತ್ರಿ ಪ್ರಯಾಣ ಮಾಡಬಾರ್ದು, ಎಲ್ಲರೂ ಎಲ್ಲಾರು ಜೀವನ ಮತ್ತು ಜೀವ ತುಂಬಾ ಮುಖ್ಯ ಅನ್ನೋ ಉದ್ದೇಶ ಅವ್ರದ್ದು.
ಹ್ಮ್ ಹ್ಮ್. ನೈಸ್ ಅಣ್ಣ, ಒಳ್ಳೆ ವಿಷಯ.
ಹೌದಲ್ವಾ? ಬರೀ ವಿಷ್ಣುವರ್ಧನ್ ಒಬ್ರೇನೆ ಸುಖವಾಗಿರ್ಬೇಕು, ಪತ್ರಕರ್ತರ ಹಾಳಾಗಬೇಕು ಅನ್ನೋ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅದು ಅಲ್ವಾ?
ಹ್ಮ್ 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 ಹ್ಮ್.
ಎಲ್ಲರೂ ಜೀವ, ಹೌದು, ಜೀವ ಮುಖ್ಯ ಅಂತ ಅನ್ಬಿಟ್ಟು ಬೆಳಗ್ಗೆ ಆರಾಮಾಗಿ ಆರು ಗಂಟೆಗೆ ಎದ್ದೋಗಿ ಏನ್ ಏನ್ ಮಾಡ್ಬೇಕು ಹೋಗ್ಬಿಟ್ಟು, ರಾತ್ರಿ ಏನಕ್ಕೆ ಪ್ರಯಾಣ ಮಾಡ್ತೀರಿ, ಅವನಿಗೆ ನಿದ್ದೆ ಬಂತು ಎಲ್ಲೋ ಇಟ್ಟ, ಯಾತಿಗ್ ಬೇಕು ಅನ್ನೋ ಉದ್ದೇಶ ಅಷ್ಟೇ.
ಚೆನ್ನಾಗಿ ಸೇಫ್ ಇರ್ಲಿ ಅಂತ, ಸೇಫ್ ಆಗಿರ್ಲಿ ಅಂತ. ಹ್ಮ್ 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 ಹ್ಮ್. ಹೌದೌದು ಹೌದು. ಎಸ್ ಅಣ್ಣ. ಅಣ್ಣ, ಐವತ್ತು ವರ್ಷ ಆಲ್ಮೋಸ್ಟ್ ನೆಕ್ಸ್ಟ್ ಇಯರ್ ನಿಮ್ದು ಆಗ್ತಿದೆ. ಈ ಇಂಡಸ್ಟ್ರಿ ಪರವಾಗಿ ವಿಷ್ಣು ಸರ್ ಸಿಕ್ಕಂತ ಈ ಕರ್ನಾಟಕ ರತ್ನದ ಬಗ್ಗೆ ಒಂದು ಒಂದು ಸ್ಟ್ಯಾಂಡರ್ಡ್ ವರ್ಡ್ ಅಣ್ಣ, ನೀವು ಹೇಳುವಂತ ಮಾತೇನು?
ಬಟ್ ಯಾವಾಗ್ಲೂ ಆಗ್ಬೇಕಾಗಿತ್ತು, ಇವತ್ತು ಆಗಿದೆ, ತುಂಬಾ ಸಂತೋಷ ಆಗ್ತಾ ಇದೆ.
ಹ್ಮ್ ಹ್ಮ್
ಆಯ್ತಾ, ಇದಕ್ಕಿಂತ ಬೇರೆ ಖುಷಿ ಇನ್ನೊಂದಿಲ್ಲ ಬೇರೆ.
ಎಸ್ ಅಣ್ಣ, thank you so much Venkatesh ಅಣ್ಣ. Thank you thank you thank you thank you thank you thank you.
Yes, thank you thank you thank you bye.